ರಸ್ತೆಯಲ್ಲಿ ಹೀಗೆ ಅಡ್ಡಗಟ್ಟಿ ನಿಂತಿದ್ರೆ ಓಡಾಡೋರು ಹೋಗೋದಾದ್ರೂ ಹೇಗೆ? ಅಷ್ಟು ಕಾಮನ್ ಸೆನ್ಸ್ ಇಲ್ವೇ ನಿಮಗೆ? ಬಿಡ್ರಿ ದಾರಿನ, ನಾನು ಹೋಗ್ಬೇಕು. ಬಿಡ್ರಿ ದಾರಿನ.
ದಾರಿ ದಾರಿ ಬಿಡಲು ನಾನೇನ ಲಾರಿನ? ನಿನಗೆ ಅಷ್ಟು ಸ್ಪೀಡ್ ಆಗಿ ಹೋಗ್ಬೇಕಂದ್ರೆ ಸರಿಸಿ ಹೋಗಬಹುದು.
ಓಹೋ, ನೀನಾ? ಛೀ, ನಿನ್ನಂತವನ ಜೊತೆ ನಂದೇನ ಮಾತು? ಬೇಡ ದಾರಿನ.
ಯಾಕೆ ಚಿನ್ನ, ಯಾಕೆ ಚಿನ್ನ ಭಯವಾಗ್ತಾ ಇದೆಯಾ?
ಭಯ ಭಯ ಪಡ್ಲಿಕ್ಕೆ ನೀನು ಹುಲಿನೂ ಅಲ್ಲ, ಕರಡಿನೂ ಅಲ್ಲ. ನಿನ್ನಂಥವನ ಜೊತೆ ಮಾತಾಡುವ ಸಮಯವೂ ನನಗಿಲ್ಲ. ದಾರಿ ಬಿಡು, ನಾನು ಹೋಗ್ಬೇಕು.
ದಾರಿ ಬಿಡಲು ನಿಂತಿಲ್ಲ my sweet heart Sumathi. ದಾರ ದಾರ ಬೀಗದಂತೆ.
ಅಂದ್ರೆ ನಿನ್ನ ಮಾತು ನನಗೆ ಅರ್ಥ ಆಗ್ಲಿಲ್ಲ.
ಅರ್ಥವಾಗ್ತಾ ಇಲ್ವಾ ಸುಮತಿ? ಅರ್ಧಕ್ಕೆ ನಿಂತು ಹೋದ ನಮ್ಮ ಪ್ರೇಮ ಪ್ರಣಯ ಈಗ ನೀನು ಈಗ ಒಂದು ನಿರ್ಧಾರವಾಗಲೇಬೇಕು.
ನನ್ನ ನಿರ್ಧಾರವನ್ನು ಆಗ್ಲೇ ತಿಳಿಸಿದ್ದೀನಲ್ಲ, ನಿನ್ನ ದಾರಿ ನಿನಗೆ, ನನ್ನ ದಾರಿ ನನಗೆ ಅಂತ.
ಸುಮತಿ, ನಿನ್ನ ದಾರಿ ನೀನೇನೋ ಬದಲಾಯಿಸಿಕೊಂಡು ಬಿಟ್ಟೆ, ಆದ್ರೆ ನನ್ನ ದಾರಿ ಇನ್ನೂ ಬದಲಾಗಲಿಲ್ಲ. ಸುಮತಿ, ನೋಡು ಸುಮತಿ, ಇನ್ನೂ ಕಾಲ ಮಿಂಚಿಲ್ಲ. ನನ್ನ ತಪ್ಪಿನ ಅರಿವು ನನಗಾಗಿದೆ. ಅದನ್ನೆಲ್ಲ ಮರೆತು ನಾವಿಬ್ಬರು ಒಂದಾಗಿ ಕೂಡಿ ಬಾಳೋಣ. ನನ್ನನ್ನ ಬಿಡಬೇಡ.
ಏ, ಬಿಡು ನನ್ನ. ಈ ನಿನ್ನ ಪಾಪದ ಕೈಗಳಿಂದ ನನ್ನನ್ನು ಮುಟ್ಬೇಡ. ನಿನ್ನ ಬಣ್ಣದ ಮಾತಿಗೆ ಮರಳಾಗುವ ಹೆಣ್ಣು ನಾನಲ್ಲ. ತನುವಿನಲ್ಲಿ ನಿರ್ಮೋಹ, ಮನದಲ್ಲಿ ನಿರಾಕಾರ ಅಂತ ವಚನಗಳನ್ನು ಕೇಳಿಕೊಂಡು ಹುಟ್ಟಿದವಳು ನಾನು. ಲೇ, ಆಸೆಗೆ ಸತ್ತಿದ್ದು ಕೋಟಿ, ಆವೇಶಕ್ಕೆ ಸತ್ತಿದ್ದು ಕೋಟಿ, ಹಣದ ಆಸೆಗಾಗಿ ಹೆಣ್ಣು, ಹೊನ್ನು, ಮಣ್ಣು ಇವೆಲ್ಲವೂ ಸತ್ತಿದ್ದು ಕೋಟಿ ಅಂದಾಗ ನಿನ್ನಂಥವನು ನಂಬುವ ಮೂರ್ಖ ಹೆಣ್ಣು ನಾನಲ್ಲ. ನಿನಗೆ ಬೇಕಾಗಿರುವುದು ನನ್ನ ಪ್ರೀತಿಯಲ್ಲ, ನನ್ನಲ್ಲಿರುವ ಹಣ, ಈ ನನ್ನ ದೇಹದ ಸುಖ. ಚಟ ತೀರಿಸಿಕೊಂಡ ನಂತರ ಬೇಡವನ್ನ ಮರೆತು ನೀವು.
ಸುಮತಿ, ಸುಮ್ಮನೆ ನಿಂತರೆ ನಿನ್ನ ವೇದ ವಾಕ್ಯ ಮಿತಿ ಮೀರಿ ನಡೀತಾ ಇದೆ. ಇನ್ನು ನಿನ್ನನ್ನು ಕಾಪಾಡಲು ಅದ್ಯಾವನು ಬರ್ತಾನೆ, ನಾನು ನೋಡ್ತೇನೆ.
ಏ, ಹುಟ್ಟಿಸಿದ ದೇವರು ಹುಲ್ಲು ಮೈಸಲಾರ ಎಂಬ ಗಾದೆ ಮಾತು ತನಗೂ ಗೊತ್ತಿರಬೇಕಲ್ಲ. ನಾನೆಚ್ಚಿದ ನನ್ನ ದೇವರು ಬಂದು ನನ್ನನ್ನು ಕಾಪಾಡಿ ಕಾಪಾಡ್ತಾನೋ.
ಏನ್ ಹೇಳಿದೆ ಸುಮತಿ? ದೇವರ ಎಲ್ಲಿದ್ದಾನೆ ಅವನಿಂದ ದೇವರು? ಕಲ್ಲು ಕಲ್ಲು ಮೂರ್ತಿಯಾಗಿ ಕುಳಿತಿದ್ದಾನೆ ಆ ನಿನ್ನ ದೇವರು. ಇವತ್ತು ಇವತ್ತು ನಿನ್ನನ್ನು ಕಾಪಾಡಲು ಯಾವನು ಬರಲ್ಲ. ಇಲ್ಲೇ ನಿಂತಿದ್ದಾನಲ್ಲ, ಇವನೇ ನಿನ್ನ ಪಾಲಿನ ದೇವರು. ಸುಮತಿ, ನೀನು ನೀನು ಸುಖದ ಸಂಪತ್ತಿಗೆ ತೇಲಾಡಬೇಕಂದ್ರೆ ಈ ಪ್ರಣರಾಜನ ಸಂಗಾತಿ ಆಗ್ಲೇಬೇಕು.
ಲೇ, ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ. ನಿನ್ನಂತ ಸಕಲ ಜೀವರಾಶಿಗಳಿಗೂ ಪ್ರಾಣ ಅರ್ಪಣೆ ಕೊಟ್ಟಿದ್ದು ಆ ನನ್ನ ಭಗವಂತ. ಆ ನನ್ನ ಭಗವಂತನ ಬಗ್ಗೆ ಕೇವಲವಾಗಿ ಮಾತಾಡಬೇಡ. ಹಿಂದೆ ಸಮುದ್ರ ಮಥನದಲ್ಲಿ ವಿಷವನ್ನ ಘಟಘಟನೆ ಕುಡಿದು ವಿಷಕಂಠನಾದ ನನ್ನ ದೇವರು. ಅವನನ್ನು ಹೊಗಳುವ ಯೋಗ್ಯತೆ ಹೋಗ್ಲಿ, ತಗಳುವ ಯೋಗ್ಯತೆ ಕೂಡ ಇಲ್ಲ ನಿನ್ನಂತ ಕಲಿಗಾಲದ ಹುಟ್ಟಿದ ವಿಷಜಂತುಗಳಿಗೆ.
ಏಕ್ ವಾವ್, ನೀನಾಡುವ ಮಾತು ಬರೀ ಮಾತಾಡ್ಲಿಕ್ಕೆ ಮಾತ್ರ ಚೆನ್ನ. My sweet heart Sumathi. Vishakantha ಎಲ್ಲಿದ್ದಾನೆ ಅವನಿನ ವಿಷಕಂಠ? ಕಲ್ಲು ಮೂರ್ತಿಯಾಗಿ ಕುಳಿತಿದ್ದಾನೆ ಅವನಿನ ವಿಷಕಂಠ. ಇವತ್ತು ಇವನೇ ನಿನ್ನ ದೇಹದ ಸೌಂದರ್ಯವನ್ನು ಸವಿಯುವ ವಿಷಕಂಠ. ಬಾ ಬಾ ಸುಮತಿ, ಬಾ. ಯಾಕೆ ಸುಮತಿ, ಶೀಲ ಹರಣ ಅಂದಾಕ್ಷಣ ಹೆದರ್ಕೊಂಡ್ಬಿಟ್ಟಿಯಲ್ಲ? ಭಗವಂತ ವಿಷಕಂಠ ಸರ್ಪ ಅದಾವುದು ನಾಗಿಣಿ ಎಂದು ಹಾರಾಡ್ತಾ ಇದ್ದೆ. ಬರೀ ಒಂದೇ ಒಂದು, ಬರೀ ಒಂದೇ ಒಂದು ಶೀಲಹರಣ ಎಂದಾಕ್ಷಣ ನಿನ್ನ ನಿನ್ನ ಮಾತುಗಳೇ ಬದಲಾಗ್ತಾ ಇದೆಯಲ್ಲ. ಓ ಸುಮತಿ, ಬಾ.
ಆ! ಸುಮತಿ, ಕಣ್ಣಿಗೆ ಕಣ್ಣಿಗೆ ಮಣ್ಣೆರಚೆ ನನ್ನ ಕೈಯಿಂದ ಪಾರಾದೆಯ. ನೋಡ್ತಾ ಇರು ಸುಮತಿ.